ಏನ್ ಮಾಡತ್ತಿಲ್ಲ ಏನೇ ಚಡ್ಡಾಗ ಚಡ್ಡ ಅಂತ ಹೋಗದಿ.
ಇಲ್ಲ, ನಮ್ಮ ಅಪ್ಪ ರಿಪೇರಿ ಮಾಡಿದನ ಅಂತಂದ ನನಗ್ ಹೇಳ್ ಕಳ್ಸ್ಯಾನ.
ಹಾ
ಈಗ ನೋಡಿದ್ರ ನಂಗೆ ಎತ್ತಾಕು ಬರವಲ್ತ.
ಏ ಬಾಡ್ಯಾನ ಮಗನ, ನಿನಗ್ ಚಪ್ಪಲ್ ಹಾಕೊಳಕ್ ಬರುದಿಲ್ಲ ಏನ್ರಿ? ಬೋರ್ ರಿಪೇರಿ ಮಾಡ್ತಿಲಿ?
ಅಲ್ಲಿ ನನ್ನ ಮೈಯಾಗ ಏನ್ ಶಕ್ತಿ ಇಲ್ಲ ಅಂತ ತಿಳ್ಕೊಂಡೆ ನೀ? ಆ
ಅಲ್ಲಲೇ ರಾತ್ರಿ ಇದಾಗ್ಯಾಗ ಏನು ಉಳ್ದಿಲ್ಲ ನಿನ್ ಮೈಯಾಗ.
ಏ ಅಲ್ಲಿ ಅಂತವ್ ಮಾತಾಡ್ತಾರಪ್ಪ ಹೊಲಸ ಹೊಲಸ. ನಾಚಿಕೆ ಮಾನ ಮರ್ಯಾದೆ ಐತಿ ಲೇಪ ನಿನಗ. ಏನದಿ ಲೇಪ?
ಅಬ್ಬಾ ಬಾ ನಿನ್ ಬಾಯಾಗ ಇಂಥ ತಲೆ ಮಾತ್ ಯಾವಾಗ ಬಂದು ಲೇ? ಎಬಸ್ಪ ಹಂಗಾರ ಬಾಡ್ಯಾನ ಮಗನ ಎಬಸ.
ಅಲ್ಲಿ ಬಾಡ್ಯಾನಕ್ಕೆ ನಿನಗೆ ಎದಕ್ ಕರ್ಕೊಂಡ್ ಬಂದೆ? ನಾ ಒಂದು ಕುಷ್ಕ ತಿಂಚೇನಿ, ಬಾ ಇಲ್ಲೊಂದಿಟ್ ಕೈ ಹಚ್ಚ ಬಾ.
ಏನ 10 ಕೋಳಿ ತಿಂದ್ರು ಬಗ್ಲ ಮಗನ, ನನಗೆ ಇಂಥ ಕೆಲ್ಸ ನಡುಗಿಲ್ ಬಿಡಪ್ಪ.
ಕುಂತಿಲ್ಲ ಹಂಗ. ಮತ್ ಬಾ.
ಇನ್ನೂ ಗಾದಿ ಮ್ಯಾಲ ಹಾಸಿ ಮಕ್ಕೋ ಅನ್ನು ಮಕ್ಕೋತೇನಿ, ಕುರ್ಚಿ ಹಾಕು ಕುರ್ಚಿ ಮ್ಯಾಲ ಕುಂಡ್ರನು ಕುಂಡಿರ್ತೇನೆ, ಇಂಥದ್ದು ಮಾಡಕ್ ಆಗುಲ್ ನಂಗ.
ಹಾ, ಗಾದ್ಯಾಗ ಪಾದ್ಯಾಗ ಏನಾರ ಬೇಕನ್ ಮತ್ತ ಸೆಟ್ಟಿಂಗ್ ಪಟ್ಟಿಂಗ್?
ಮತ್ ಸೆಟ್ಟಿಂಗ್ ಬೇಕ, ಮತ್ ವಾಟ್ಸಪ್ ಸೆಟ್ಟಿಂಗ್ ಬೇಕು, ಫೇಸ್ಬುಕ್ ಸೆಟ್ಟಿಂಗ್ ಬೇಕು, ಇನ್ಸ್ಟಾಗ್ರಾಮ್ ಸೆಟ್ಟಿಂಗ್ ಬೇಕು, ಯೂಟ್ಯೂಬ್ ಸೆಟ್ಟಿಂಗ್ ಬೇಕು, ಎಲ್ಲಾ ಬೇಕ. ತಂದು ಕೊಡ್ತೀಯ ಬಾಡ್ಯಾನ ಮಗನ?
ಮತ್ತೇನಾರ ಕಮ್ಮಿ ಆಗ್ಬೋದಿಲ್ಲ?
ಏನಿಲ್ಲ ಎಬಸ, ನನಗಂಕರು ಆಗುದಿಲ್ಲ ನೋಡಪ್ಪ.
ಬಾಳಿಪ್ಪ ಒಂದಿಟ್ ಕೈ ಹಚ್ಚ ಬಾ.
ದೋಸ್ತ ನೋಡಿಲ್ಲ, 10 ಕೋಳಿ ತಿಂದ್ರು ನಾ ಬಗ್ಲಾರ ಮಗ. ಈಗದ 2 ಕೋಳಿ ತಿಂದ್ರು ನನ್ ಬೆಳಿಗ್ಗೆ ಎದ್ದೊಳಗೆ ನಡಿದಿಲ್ಲ ಇದೆಲ್ಲ ಕೆಲ್ಸ.
ಅಲ್ಲಿ ತಿನ್ನಂದ್ರ ದನ ತಿದ್ದಂಗ್ ತಿಂತಿ, ನೋಡಾಕ್ ಹಂದಿ ಇದ್ದಂಗ ಅದಿ.
ಹಾ
ಆ ಮಾಡ್ಪ ಒಂದಿಟ್ ಕೈ ಹಚ್ಚಂತಂದ್ರ ಇದಲ್ಲ ನಿಂಗ.
ನಂಗ ಆಗುದಿಲ್ಲ ಬಿಡ್ಲೆ, ನಮ್ ಕೆಲ್ಸ ಪಲ್ಸ ನಿಗುದಿಲ್ಲ, ಮೊದ್ಲೇ ಹೇಳ್ತೇನೆ ನಾನು.
ಏ ಬಾರ್ಯಾನ್ ಮಕ್ಕಳ, ಇಲ್ಲೇನ್ ಗೆಣಸ್ ಕರ್ಯಾತಿರೇನ್ಲೇ?
ಬಾಪ ನೀವೊಬ್ಬ ಕಡಿಮೆ ಆಗಿದ್ದಿ.
ಏನ್ ಮಾಡಾತಿರ್ಲಿ ಇಲ್ಲೇ ಖಾಲಿ?
ಎಲ್ಲಿ ಖಾಲಿಲಿ? ನಮ್ಮಪ್ಪ ಕೆಲ್ಸ ಹೇಳ್ಯಾನಿಲ್ಲ, ಆ ಕೆಲ್ಸ ಮಾಡಾತೇವಿ ಇಬ್ರು ಸೇರಿಸಿ. ಏನ್ಲೆ ನೀ ಖಾಲಿ ಅಂತಿಲ್ ನಮ್ಗ?
ಏನ ಇಬ್ರು ಲೇ, ಈ ಕೆಲ್ಸಕ್ ನಾ ಸಂಬಂಧ ಇಲ್ಲ.
ಈ ಸಣ್ಣ ಕೆಲ್ಸಕ್ಕೆ ಇಬ್ರು ಜಗಳ ಆಡತ್ತೀರಿ? ಹಾ ಪಡ್ಸಿ ಮಕ್ಕಳ್ರ, ನಾ ಒಬ್ಬನೇ ಎಬ್ಬಿಸ್ತೇನಿದೆ. ಸರಿಲೆ, ಒಂದ ಕೈಲಿ ಎಬ್ಸ್ಕೊಂಡ್ ಹೋಕ್ಕೇನಿ.
ಒಬ್ಬ ಇರ್ಲಿ ಕಟ್ಟಪ್ಪರ್ ತಮ್ಮನ
ನಾ ಒಬ್ಬನ ಒಂದ ಕೈಲಿ ಎಬ್ಬಿಸ್ತೇನೆ ನೋಡ್ರಲೆ,
ಎಬಸ್ ಲೇ ನೋಡೋಣ ಎಬಸ.
ನೀನು ಡೈಲಾಗ್ ಬಿಡ್ಲೆ ರಾಂಡ್ಕೆ ಮೊದ್ಲು ಎಬಸ.
ನೋಡಷ್ಟೇ.
ಹಾ
ಮಹೇಂದ್ರ ಬಾಹುಬಲಿ.
ಅರೆ ಲುಂಗಿ ಕುಲರೇ
ಏ ಪ್ರಭು, ಕ್ಯಾ ಹೋ ಗಯಾ?
ಬಾಹುಬಲಿ ಕಿ ಲುಂಗಿ ಕುಲ್ ಗೈ.
ಹೌದು
ಏ ನಾಯಿಗಳೇ,
ಆಯ್ತು ಸಿಕ್ಕತ್ ಮತ್ತ ಹವಾ ಮಾಡ್ಕೊಂತ ಬಂದಾನಿಲ್ಲಿ. ಲೇ ನಿಂಗೆ ಕೆಲ್ಸ ಆಗ್ಬೇಕಲ್ಲ, ನನಗೆ ಎಗ್ರೆಸ್ ತಿನ್ನಿಸ್ ಬಾ, ಏನ ನಾ ಮಾಡಿ ಕೊಡ್ತೇನಂತೆ.
ಹ ಹ
ಆ ಪ್ರೈಸ್ ಆಪ್ ಕಬಾಬ್ ತಿನ್ನಿಸ್ ಬಿಡ್ಲೆ ಸಾಕ.
ಕಬಾಬ್ ಗಿಬಾಬ್ ಏನ್ ಬೇಡ.
ಏ ನೀ ಮಾತಾಡಕ್ ಹೋಗ್ಬೇಡ್ಲಿ. ಇಟ್ಟ ಐತ್ಲೆ ಒಂದ್ ಮೆಣಸಿನ್ಕಾಯಿ
ನೀ ಯಾವಾಗ ನೋಡಿದಿಲೇ?
ಚಡ್ಡ್ಯಾಕ ಅಂತ ಹೇಳಪ್ಪ.
ಆ ಚಡ್ಯಾಕಂತ
ಯಾರ ಮುಂದೆ ಹೇಳಾಕೋಬ್ರಲಿ, ಪಾಡಾನ್ ಮಕ್ಕಳು ಮರ್ಯಾದೆ ತೀತಾರ.
ಮರ್ಯಾದೆ ಒಂದ್ ಪ್ಲೇಟ್ ಕಬಾಬ್ ಕೊಡ್ತೇನಂದ್ರೆ ಯಾರ ಮುಂದೆ ಹೇಳಂಗಿಲ್ಲ.
ಆತು.
ಕೊಡಿಸ್ತಿ?
ಹ.
ಡ್ಯಾಂಗ್ ಕುಡೀನ್ ಹಂಗಾರ ಹೋಗಿ
ನಡಿ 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 ನಡಿ.
ಎಂತಲ್ಲಿ ಕರ್ಕೊಂಡ್ ಬಂದಿದ್ವಿ.
ಏ ನೀ ಬಂದಿರ್ಲಿ.
ಅಲ್ಲಿ ದೊಡ್ಡ ದೊಡ್ಡ ಹೊಗೆ ಆತಿದ್ದಿ ಹೆಂಗ್ಲೇ ನಿಂದ?
ಹಾ ಅದೆಲ್ಲ ಬಿಡ. ಮಲ್ಲೆ ಚಪ್ಪಲ್ ಎದಕ್ ಹಾಕೊಂಡ್ ಬಂದಿಲ್ಲ?
ಇವತ್ ಶನಿವಪ್ಪ ಹನುಮಪ್ಪನ ವಾರ್ಲಿಪ್ಪ.
ಹಂಗಾದ್ರೆ ಚಿಕನ್ ಕಬಾಬ್ ಉಳಿತ.
ಎಗ್ರೆಸ್ ತಿಂತೇನೆ, ನಾಲ್ಕು ಪ್ಲೇಟ್ ತಿಂತೇನೆ.
ಎಗ್ರೆಸ್
ಎಗ್ರೆಸ್ ತಿಂತಾನಿಲ್ಲಿ ಹನುಮಂತ ವಾರ ಅಂದ.
ಅದ
ತತ್ತೆ ಹಾಕಿಸ್ಲಂಗ ಅನ್ನ ಉಂಡು ಆದ್ರೂ ಬರ್ತೇನೆ ನಾನು. ನಿಮ್ಮನಂಕರು ರೊಕ್ಕ ಕೊಡಂಗ ಕಳ್ಸಂಗಿಲ್ಲ ನಾನು. ಗೊತ್ತೈತಿ ಬಾ ನನಗೆ ಬಾಡ್ಯಾನ ಮಗನ.
ಬರ್ಪ ಬೇಷ. ಅಲ್ಲಿ ಒಂದ್ ಶನಿವಾರ ಪರ್ವಾರ ಅಂತಾನ ಮತ್ತು ಎಗ್ರೆಸ್ ತಿಂತಾನ ಅಂತ ಇಲ್ಲಿ.
ಹ್ಞೂ.
ಏ ಬರ್ಲೇ ಸೀಸು ಸುದ್ದಿ ಐತ್ಲೆ.
ಅಂತದೇನ್ಲಿ?
ಶಂಕ್ರ ಅಂದ ಇಟ್ಟ ಐತ್ಲೆ.
ಏ ಶಂಕ್ರ ತಡ್ಲೆ, ಕರನು ಇಟ್ಟೈತ್ ನಿಂದ.
ನಿಮ್ಮ
ಏ ಅವ್ ಸುಮ್ನೆ ಇರ್ತಾನ, ಎಗ್ರೆಸ್ ತಿನ್ನಿಸ್ಬಾಲಿ ಅವಂಗೆ.
ಎಗ್ರೆಸ್ ಹೇಳ್ತೀನಿ ಮಾಡಮ್ಮಗ.
ಹೇಳ ಹಾಪಳೆ ಮಗನ ನಡಿಲೇ ಇಲ್ಲಿ. ನಂಗ್ ಮೂರ್ ಎಗ್ರೆಸ್ ಬೇಕು ನೋಡು.
ಲೇ ಶಂಕ್ರ, ಶಂಕ್ರ,
ನೀವೆಲ್ಲಿಂತ ಬಂದಲ್ಲಿಪ್ಪ?
ನಿನಗೊಂದ್ ಮುಖ್ಯ ಸುದ್ದಿ ಹೇಳ್ಬೇಕೈತ್ಲೆ.
ಎಲ್ಲಿ?
ಏ ಸ್ವಲ್ಪ ಅದ್ರಲ್ಲೇ ಶಂಕರ ಅಂದ್ ಇಟ್ಟ ಐತಿ.
ಹೌದ್ಲಿ ಶಂಕ್ರ, ಇಟ್ಟೈತ್ ನಿಂದ.
ಇಟ್ಟ ಐತಿ.
ತಪ್ಪು ನೋಡ್ಲೆ ಇಷ್ಟು.
ಕೂಲ್ ಡೌನ್, ಕೂಲ್ ಡೌನ್ ಆಗ್ಲಿ ಒಂದಿಟ್ಟು. ಅವ್ನ್ ಬಾಯಾಗ ಮೊದ್ಲೇ ಎಗ್ರೆಸ್ ಇಡ್ಲಿಯಪ್ಪ, ನೀ ಮೊದ್ಲು ತಿನ್ನಸ್ ಅವಂಗೆ.
ಮೊದಲ್ ತಿನ್ನಿಸ್ತೇನೆ ಅವಂಗ ಒಂದ್ ಸಾವಿರ ತಪ್ಪತ್ತಿಗೆ. ಬಾಡ್ಯಾನ್ಗೆ ಎಲ್ಲಾ ನಿನ್ ಸಂಬಂಧ ಆಗಿದ್ದದೆ.
ಅಲ್ಲಿ ನಾ ನೋಡೇನಿ ಹೇಳೇನಿ, ಆದ್ರ ಎಲ್ಲಾರ್ ಮುಂದ್ ಹೇಳ್ಕೊಂತ್ರ ಅಡ್ಡಾಡ್ಲಿ ನಾನು ಅವನಂಗ.
ಬ್ಯಾಳೆ ಕೈ ಮುಗಿತೇನ್ಲಿ.
ಮತ್ತ ಸುಮ್ನ ಬಾ, ಅವನಂಗ ತಿನ್ನಸ್ ಬಾ, ನನಗೂ ಮೂರ್ ಮೂರ್ ರೈಸ್.
ಹಾ
ಏನ್ ಹೇ
ಯಾವಾಗ ಬರ್ತಾರ್ರಿ ಇವ್ರು ಹಾಪ್ಕೊಳ್ಳಿ ಮಕ್ಕಳು.
ಬಾಡ್ಯಾನ್ಕ ಮೊದ್ಲ ಬಂದ್ ಮಕ್ಕೊಂಡಂದು ಇವ್ರೇನು?
ಅಣ್ಣ ತತ್ತಿಲ್ಲ ಆರ್ ಎಗ್ರೆಸ್ ಪಟ್ನ ಡಬ್ರಿ ಹಾಕೊಡ.
ನಿಂಗ ಏನಂದಿದ್ದೆ ನಾ ಮೊದ್ಲ? ಏ ನಂಗ್ ಸಂಬಂಧ ಇಲ್ಲ, 6 ಪ್ಲೇಟ್ ರೈಸ್ ಅಂದಾನವ.
ಏ ಇಲ್ಲೇ ನಿನ್ನು ಮೂರ ನನ್ನ ಮೂರೇ.
ಎಲ್ಲಿ ಮೂರ? ನಾ ಕೆಲ್ಸ ಮಾಡ್ಸಂಗಿಲ್ಲಪ್ಪ. ನಾ ಇವತ್ ಕೆಲ್ಸಾನ ಕ್ಯಾನ್ಸಲ್ ಮಾಡ್ಸಾತೀನಿ. ಮತ್ತೇನ
ಬಾಡ್ಯಾನ್ ಮಕ್ಕಳ ಬಾರಿ ಪ್ಲಾನ್ ಮಾಡ್ರಿ. ಇವಂತ್ರು ಆರಾಮಿಗ್ ತಿನ್ನಾಕ ನಿಂತಾನೆ, ನೀನು ಅದಕ್ಕ ನಿಂತೇನ್ಲಿ.
ಅವ್ ಏನಾರ ಮಾಡ್ಕೋ ಇಲ್ಲಪ್ಪ, ನನಗ್ 3 ಪ್ಲೇಟ್ ಬೇಕ, ಇಲ್ಲ ನೋಡ್ ಮತ್ ಎಲ್ಲಾರ್ಗು ಹೇಳ್ತೇನೆ. ಅಣ್ಣಾರ ಯಾವಾರ
ಏ ಬೇಡ ಬೇಡ.
ಏ ಮೂರ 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 ಆರ ನಾಲ್ಕ ನಾಲ್ಕ ಎಂಟ, ನೀವಿಬ್ರು ಹರ್ಕೋರಿ ನನ್. ಏನ ಹೊಡ್ಯಾರಂಗ ಬರ್ತೀರಿ ಅಲ್ಲಿ ಆಪ್ ಮುಕ್ಕರಿ. ಆರ್ ಬ್ಯಾಡ್ರಿ, 16 ಎಗ್ರೆಸ್ ಕೊಡ್ರಿ.
ಹಾ ಅಣ್ಣ ಏನ್ ಬೇಡ. ಹಾ 3 4 4 ಎಗರಸ್ಕೊಂಡ ಇನ್ನೊಂದ್ ಎಷ್ಟ್ರ ತಿನ್ಲಿ.
ಓಯ್ ನೀ ಮೂರ್ ಹೇಳಿ ಇವ್ ಮೂರ್ ಹೇಳಣ್ಣ, ಮತ್ತೆ ನಿಂತ ಹೋಗ್ಕೊಂಡ್ ಬಿಡ್ತಾನ ನೋಡ.
ಒಂದ್ ಪ್ಲೇಟ್ ಅದಕ್ಕ ಕ್ಯಾನ್ಸಲ್ ಆಗೈತಿ ಇಬ್ರು ಮಂದಿ ಕಡೆ ಹೇಳಿ.
ನಾ ಮಾತ್ರ ಯಾವ ಮುಂದು ಹೇಳಿಲ್ಲ, ಇಲ್ಲ ನೋಡ್ ಮತ್ ಎಲ್ಲಾರ್ ಮುಂದೆ ಹೇಳ್ತೇನಿ, ನನಗ್ 3 ಪ್ಲೇಟ್ ಬೇಕ.
ಏ ಬ್ಯಾಳೆ, ನಾ ನಿಂಗ್ ನಾಳೆ ಕೊಡಿಸ್ತೇನೆ.
ನಾಳೆ ಅಂದವ್ರ ಮನಿ ಹಾಳೆ.
ನಾಡ್ದೆ.
ಏನ್ ನಾಡ್ದ ಗಿಡದ ನಡಿಂಗಿಲ್ಲ.
ಏನ್ ನಾಡ್ದ
ಏ ನಿಂಗ್ ಕೊಡ್ಸಾತೇನಿಲ್ಲೇ, ಸುಮ್ ಕುಂದ್ರೆ.
ಇವತ್ತ?
ಅಂಗಡ್ಯಾಗ ಸಿಗ್ತೈತಿ ಇಡ್ಲಿ ಒಳ. ನನಗೆ ಎಗ್ರೆಸ್ ಕೊಡ್ಸ್ಲಿ ಅಂದ್ರೆ ನಿಮ್ಮಿಬ್ರು ಮುಕ್ಕಳಿನ ಹಡ.
ಆ
ಫಸ್ಟ್ ಬಾಯ ಎಗರಸಾತಿಂದ
ಏ ಮರ ಅಂತಡಿಯೋ ಮರ, ದವಿದಂಗ ಅದಾನ ಭಾಡ್ಯಾನ ಮಗ.
ಮಾಡ್ಕೋ ಮಾಡ.
ಲೇ ಬಾಡ್ಯಾನ ಮಗಳ ಎಗರ್ಸ್ಕೊಳ್ಳೆ ಹೇಳಿದ್ರೆ ಹೋಗ್ತೀಯ.
ಏ ತಡಿಲೆ ಭಾಡ್ಯಾನ ಮಗನ.
ಏ ನಾಯಿ ಎಲ್ಲಿ ಹೋಗಿದ್ದೆ?
ಅವು ನಿಮ್ಮ ಅಮ್ಮ ಕರ್ಕೊಂಡು ಹೋಗಿದ್ನಿ ಇಲ್ಲಿ.
ಆ ಏನ್ರ ಕೇಳ, ಏನ್ರ ಹೇಳ್ತಿ ಅಲ್ಲಿ ಹಾಫ್ ಫ್ರೈ ಮಗನ ಒಯ್ದೊಂದ.
ಏನಾರ ಏನಾರ ಹೇಳ್ತಿ? ರೈಸ್ ಹೇಳ್ತೀನ?
ಹಾ, ನಾ ಚಾ ಕುಡಾಕ್ ಬಂದ ಹೋಲಿಪ.
ಮತ್ತೆ ಎಲ್ಲಾರ ಕೈ ಇಟ್ಕೊಂಡು ಹೋಗ್ರಿ.
ಅಣ್ಣ, ಯಾರ್ ಚಾ ಕೊಡ?
ಹಾ, ನೀ ಇದೇ ವರ್ಷ ರೈಸ್ ಕೊಡ್ತೇನಪ್ಪ ನಮ್ಗ.
ಕೊಡ್ತಾನ ತಡಿಲಿ, ಹಂಗ್ಯಾಕ್ ಬಾಯ್ ಮಾಡತ್ತಿ ಅವಂಗ?
ಚಾರ ಕುಡಿಸ್ಲೆ.
ರೈಸ್ ತಿನ್ನತಿ ನೀ, ನಾ ಚಾ ಕುಡಿಯತೇನೆ.
ನಡಿ ಮನಿಗ್ ನಡಿ. ಏನ ಏ ತಡ್ಲೆ, ಎಲ್ಲಿ ಹೊಂಟಿ?
ಏ ಯಾಕ್ಲಿಪ?
ತಲೆ ಸಕ್ಕರೆ ದಿಟ್ಟ ಐತ್ಲೆ.
ಅಡಿಸಿಗೆ
ರೈಸ್ ತಿನ್ನಿಸ್ಲಿ ಅವಂಗ ಮೊದ್ಲ. ನಿನಗೇನಂದೆ ನಾ ಮೊದ್ಲ?
ರೈಸ್ ಕೊಳೆ ಪಟ್ನೆ. ಏ ಹೋಗ್ತಿರಲ್ಲ ನೀವು?
ಏ ಚಾ ರೊಕ್ಕ ನೀವ ಕೊಟ್ಟು ಬರ್ಪ ಹಂಗಾರ.
ತಕೊಳ್ಳೆ.
ಬಂದ.
ಅಮರ
ಅಗರ್ಲೆ ಸತ್ತಲೆ, ಏ ಅಗರ್ಲೆ, ಏ ಸತ್ತಲೆ ಅವ.
ಅಮರ
ಅಯ್ಯೋ
ತಿನ್ನ ತಿನ್ನ,
ಏ ಅಗರ್ಲೆ ಸಾಯ್ತಾಲೆ ಅವ. ಏ
ನಿಂಗೂ ಬೇಕಲ್ಲ
ಏ ನಾವಲ್ಲೇಪ್ಪ, ಎಗರಸವಲ್ಲ ಎಗರಸವಲ್ಲ.
ಅಮರ.
ಏ
10 ಪ್ಲೇಟ್ ಹಾಕಿ ತಿಂತೇನೆ. ಅಕ್ಕ ತಕೊಳ್ಳಿ ಹಾಕೊಳ್ಳಿ ಮಗನ, ಅಕ್ಕ ಏಟು ಅಳಸ್ದಾರಕತ್ತಾವ.
ಯವ್ವ ಹಗರ್ಲಿ.
ಬಾಡ್ಯಾನ್ಕ ಎಲ್ಲಾರ ಮುಂದೆ ಹೇಳತ್ತಾನ. ರಿಕ್ಷಾ ತಂದ್ ಕೊಡ್ತಿದ್ದೆ, ಮೈಕ್ನ್ಯಾಗ ಒದರ್ತೇನೆ ಎಲ್ಲಾರ ಮುಂದೆ.
ನಾ ಮಾಡ್ಲಿ ಅದ್ ಕೆಲ್ಸ?
ಸುಮ್ ಕುಂದರ್ಲೇ.
ಬಾಡನ ಮಗನ ಮಾರ್ತಂತ ಲಪ ಲಪ ಹೊಕ್ಕೋತೇನಂತ ರೈಸ್ ತಿಂದಕಾರ.
ಹಾ
ಈ ಮನ್ಸ ಅಲ್ಲೇವ, ದನಾಲೆ ಅವ, ಕರೇನು ದನಾಲೇಪ್ಪ.
ದನಾನು ಹಂಗ್ ತಿನ್ನುಲ್ಲ
ಏ ರೈಸ್ ತಂಬಾಳಿ ಲಗು ಲಗು ತಂಬಾಳಿ ಬಾಡನ ಮಗನ.
ಹೋಗ್ತು, ಇನ್ನೂ ಬೇಕಂತ ಅವಂಗ ರೈಸ್ ಇನ್ನೂ ಎಟ್ಟು ಕೊಡವಲ್ಲ ಅವಂಗ. ಒಂದೊಂದ್ ಪ್ಲೇಟ್ ಒಮ್ಮೆ ಬಾಯಾಗ ಹಾಕೊಳತ್ತ ಲೇವ. ಮನ್ಸ ಅಲ್ಲವ, ಸತ್ತ ಹೋಗ್ತೀನಿ, ಸತ್ಯನಾಶ ಆಗ್ ಹೋಕ್ಕಿ ತಗೋನಿ.
ದನಾಲೆಪ್ಪ.
ಆತ್ ತಗೋ, ಅಂಗಡಿನೇ ಖಾಲಿ ಮಾಡಿದ್ ತಗೋ ನಿನಗ.
ಏ ತಂಬಾಲೆ.
ಅಯ್ಯೋ ತಗೋಲೆಪ್ಪ
ಹಾಕೊಂಡ್ಲೆ ಚುರ್ಮುರಿ ಹಾಕೊಂಡಂಗ ಹಾಕೊಂಡ ಬಾಯಾಗ
ತಗೋಲೆಪ್ಪ, ಇದನ್ನ ಸ್ಟಾರ್ಟ್ ಮಾಡ.
ಏ ತಾರು ಮರಯ.
ಹಾ
ಹಾಕೊಂಡ್ಲೆ. ಈ ಸತಿ ಖಾರದಾನಿ ಹಾಕೊಂಡ್ ನೋಡುವ.
ಮಾರಿ ನೋಡ್ಲಿಪ್ಪ ಅವಂದ.
ಅರೆ ತಂಬಾರು.
ಸತ್ತಿಲ್ಲ ನೀ ಸತ್ತಿ.
ಏ ಬ್ಯಾಳೆ ಕೊಡಾಕ ಹೋಗ್ಬೇಡ. 3 ಪ್ಲೇಟ್ ತಿಂದಿ ದನ ತಿಂದಂಗ.
ಏ ಹಾತ್ ತೊಳೆ ಮಗನ, ದೀಡ್ ಕೊಡ್ರದ ಇನ್ನೊಂದ್ ದೀಡ್ ಐತಿ.
ದೀಡೆ ಮೂರೇ.
ಆತಲ್ಲ ನಂದ.
ಹಾ
ತಡಿ ಮಗನ. ಏ ಅಣ್ಣ ಬಾರೋ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಬ್ಯಾಡ್ಲೆ ಮಲ್ಯ.
ಏ ಸುಮ್ಕುದಲ್ಲ, ಇವಂದ ಐತಲ್ಲ ಇಷ್ಟ ಐತಿ.
ಏನು?
ಏನ ಸಾಮಾನ?
ಕೈ ಬಿಡ್ಲ.